ಹೇಗೆ ಅಂತಂದ್ರೆ ರೀ, ನಾನು ಮುಂಚೆ ದೇವ್ರ ನಂಬ್ತಿದ್ದಿಲ್ರಿ.
ಹಾ.
ಮೇ ಬಿ ಎಲ್ರು ಅನ್ಕೋಬೋದ ಹಳ್ಳಿಯಿಂದ ಬಂದಾಳ ದೇವ್ರು ಇಲ್ರಿ.
ಹಾ.
ನಮ್ಮ ಅವ್ವಾಗ ಎವ್ರಿ ಟೈಮ್ ದೇವ್ರ ಇಲ್ಲ, ನೀ ತಪ್ಪು ತಿಳ್ಕೊಂಡಿ, ದೇವ್ರು ಇಲ್ಲ. ನಮ್ಮಮ್ಮ ಇದೇ ಧರ್ಮ ಅಂತಿಲ್ರಿ. ನಮ್ಮಮ್ಮ ಮುಸ್ಲಿಂ ದೇವ್ರಿಗೂ ಪೂಜೆ ಮಾಡಿದ್ದೈತ್ರಿ, ಊರುಳ ಸೇವೆ ಮಾಡಿದ್ದೈತಿ, ಹಿಂದೂ ದೇವ್ರು. ನಾವು ಜೈನ್ರಿ ಆಕ್ಚುಲಿ, ನಮ್ದು ತೀರ್ಥಂಕರು ಭಗವಾನ್ರು. ನಮ್ ದೇವ್ರನ್ನ ಬಿಟ್ಟು ಇನ್ ಎಷ್ಟು ಧರ್ಮಗಳಿದೆ, I think ಒಂದ್ ಕ್ರಿಸ್ಟಾನಿಟಿ ಒಂದ್ ಬಿಟ್ಟು ಎಲ್ಲಾ ದೇವ್ರಿಗೂ ನಮ್ಮವ್ವ ಪೂಜಿ ಹರಕೆ, ಹಿಂಗ್ ಹಾಸ್ಪಿಟಲ್ ಬಂದಾಗ ಕಷ್ಟಗಳು ಬಂದಾಗ ನಮ್ಮವ್ವ ಅಷ್ಟೂ ಮಾಡ್ಯಾಳ್ರಿ ನಮ್ಮವ್ವ. ನಾನ್ ಹೇಳೋದು ದೇವ್ರಿಲ್ಲ. ನಮ್ಮ ಅವ್ವಗೂ ನನಗೂ ಇದ ಜಗಳ, ದೇವ್ರಿಲ್ಲ ನನ್ನ ಇಲ್ಲ ನನಗೆ.
ದೇವ್ರಿಲ್ಲ.
ಅದೇನಕ್ಕಂತಂದ್ರೆ ಇಷ್ಟ್ ಕಷ್ಟ ಎದಕ್ ಕೊಡ್ತಾನ, ನಿನಗ್ ಕೊಟ್ಟಾನಿಲ್ಲೋ, ನಿನ್ ಹೊಟ್ಯಾಗ ನಾ ಹುಟ್ಟಿದ ಬಳಕ ನನಗೂ ಇಷ್ಟ್ ಕಷ್ಟ ಎದಕ್ ಕೊಡಾಕತ್ತಾನ, ಅವಂದಿಟ್ ಕರ್ಣ ಅನ್ನೋದು ಇರುದಿಲ್ಲ. ಅಂದ್ರೆ ನಾ ಸಮಾಜಕ್ ಬೈತಿದ್ದಿಲ್ಲ ಅಥವಾ ನಾಲ್ಕ್ ಜನಕ್ ಹೋಗಿ ನನ್ ಕಷ್ಟ ಹೇಳ್ತಿದ್ದಿಲ್ಲ. ನಾ ಬೈಯೋದಂದ್ರೆ ಇದ್ದಿದ್ರ ಅವಂಗ ಬೈತೀನಿ, ನಾ ಅವ ಕೇಳಿಸ್ಕೊಳ್ಳಿ. ಆ ತರದ್ದು ಭಾಳ ಅಂದ್ರ ಭಾಳ ಹೇಟ್ ಮಾಡ್ತಿದ್ದೀನ್ರಿ, ಭಾಳ ಬೈತಿದ್ದೀನ್ರಿ. ನಿನ್ನಿಂದನ ಆಗಾಕತ್ತೈತಿ, ನೀ ಹುಟ್ಟಿಸ್ತಿ ಅದಕ್ಕ, ಇಷ್ಟೆಲ್ಲ ಮಾಡೋದಾದ್ರೆ ಎದಕ್ ಹುಟ್ಟಿಸ್ತೀನಿ, ಹುಟ್ಸಬೇಡಲ್ಲ, ಇಷ್ಟ್ ಕಷ್ಟ ಎದಕ್ ಉಣಿಸ್ತಿ, ಹೋಗ್ಲಿ ಸಾಯ್ಸೋದೈತಿ, ಒಂದ್ ವರ್ಷ ಹಾಸ್ಪಿಟಲ್ ಇಷ್ಟ ಎದಕ್ ಚಲೋ ಮಾಡ್ತಿ, ಮೊದ್ಲ ತಗೊಂಡ್ ಹೋಗ್ಬೇಕು. ನಮ್ಮ ಅವ್ವನ ಒಂದ್ 10 ಲಕ್ಷ ರೊಕ್ಕರೆ ಉಳಿತಿತ್ತು, ದವಾಖಾನಿಗೆ ರೊಕ್ಕರೆ ಹಾಕ್ತಿದ್ದಿಲ್ಲ. ಬಡತನ್ರೆ ಮತ್ ಹೊಳ್ಳಿ ಬಡತನಕ್ ಬಂದಿವಲ್ರಿ ಸರ್. 10 ವರ್ಷ ನಮ್ಮವ್ವ ಕೂಡಿಟ್ಟು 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 ಒಂದಿಟ್ ಚಲೋ ಆಗಿದ್ದ, ಮತ್ ಲೋವರ್ ಕ್ಲಾಸಿಗೆ ಬಂದಿವಲ್ರಿ.
ಹಾ. ಹಾ.